ನಮಸ್ಕಾರ ಸ್ನೇಹಿತರೆ, Learn in kannada ಚಾನಲ್ಗೆ ಸ್ವಾಗತ. ನಾವು ಕೇಳುವ ಪ್ರಶ್ನೆಗಳಿಗೆ ನೀವು ಎಷ್ಟು ಉತ್ತರ ನೀಡಿದ್ದೀರಿ ಎಂಬುದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನೀವು ನಮ್ಮ ಚಾನಲ್ನ ಮೊದಲ ಬಾರಿ ವೀಕ್ಷಿಸುತ್ತಿದ್ದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮ್ಯಾಕ್ರೋನ್ಯೂಟ್ರಿಯೆಂಟ್ ಅಲ್ಲ? ಆಪ್ಷನ್ ಎ ಕಾರ್ಬೋಹೈಡ್ರೇಟ್ಗಳು, option B vitamins, option C ಪ್ರೋಟೀನ್ಗಳು, option D ಕೊಬ್ಬುಗಳು. ಸರಿಯಾದ ಉತ್ತರ ವಿಟಮಿನ್ಸ್. ಮುಂದಿನ ಪ್ರಶ್ನೆ, ದೇಹವನ್ನು ನಿರ್ವಿಷಗೊಳಿಸಲು ಯಾವ ಅಂಗವು ಕಾರಣವಾಗಿದೆ? ಆಪ್ಷನ್ ಎ ಯಕೃತ್ತು, ಆಪ್ಷನ್ ಬಿ ಮೂತ್ರಪಿಂಡಗಳು, ಆಪ್ಷನ್ ಸಿ ಶ್ವಾಸಕೋಶಗಳು, ಆಪ್ಷನ್ ಡಿ ಹೊಟ್ಟೆ. ಸರಿಯಾದ ಉತ್ತರ ಯಕೃತ್ತು. ಮುಂದಿನ ಪ್ರಶ್ನೆ, ಸರಾಸರಿ ವಯಸ್ಕರಿಗೆ ದಿನಕ್ಕೆ ನೀರಿನ ಸೇವನೆಯ ಶಿಫಾರಸು ಪ್ರಮಾಣ ಎಷ್ಟು? Option A 1 litre, option B 2 litre, option C 3 litre, option D 4 litre. ಸರಿಯಾದ ಉತ್ತರ 3 ಲೀಟರ್. ಮುಂದಿನ ಪ್ರಶ್ನೆ, ಆರೋಗ್ಯಕರ ದೃಷ್ಟಿಯನ್ನು ಕಾಪಾಡಿಕೊಳ್ಳಲು ಯಾವ ವಿಟಮಿನ್ ಅತ್ಯಗತ್ಯ? Option A vitamin A, option B vitamin C, option C vitamin D, option D vitamin K. ಸರಿಯಾದ ಉತ್ತರ ವಿಟಮಿನ್ ಎ. ಮುಂದಿನ ಪ್ರಶ್ನೆ, ದೇಹದಲ್ಲಿ ಬಿಳಿ ರಕ್ತ ಕಣಗಳ ಮುಖ್ಯ ಕಾರ್ಯವೇನು? ಆಪ್ಷನ್ ಎ ಆಮ್ಲಜನಕವನ್ನು ಸಾಗಿಸುವುದು, ಆಪ್ಷನ್ ಬಿ ಸೋಂಕುಗಳ ವಿರುದ್ಧ ಹೋರಾಡುವುದು, ಆಪ್ಷನ್ ಸಿ ಹಾರ್ಮೋನುಗಳನ್ನು ಉತ್ಪಾದಿಸುವುದು, ಆಪ್ಷನ್ ಡಿ ಚಯಾಪಚಯವನ್ನು ನಿಯಂತ್ರಿಸುವುದು. ಸರಿಯಾದ ಉತ್ತರ ಸೋಂಕುಗಳ ವಿರುದ್ಧ ಹೋರಾಡುವುದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ನಿರ್ಜಲೀಕರಣದ ಲಕ್ಷಣವಾಗಿದೆ? ಆಪ್ಷನ್ ಎ ಒಣಚರ್ಮ, ಆಪ್ಷನ್ ಬಿ ಅತಿಯಾಗಿ ಬೆವರುವುದು, ಆಪ್ಷನ್ ಸಿ ಆಗಾಗ್ಗೆ ಮೂತ್ರ ವಿಸರ್ಜನೆ, ಆಪ್ಷನ್ ಡಿ ಅಧಿಕ ರಕ್ತದೊತ್ತಡ. ಸರಿಯಾದ ಉತ್ತರ ಒಣಚರ್ಮ. ಮುಂದಿನ ಪ್ರಶ್ನೆ, ಹಲ್ಲುಗಳಲ್ಲಿ ಕುಳಿಗಳಿಗೆ ಪ್ರಾಥಮಿಕ ಕಾರಣವೇನು? ಆಪ್ಷನ್ ಎ ಅತಿಯಾಗಿ ಹಲ್ಲುಜ್ಜುವುದು, ಆಪ್ಷನ್ ಬಿ ಕ್ಯಾಲ್ಸಿಯಂ ಕೊರತೆ, option C bacteria, option D ಸಕ್ಕರೆ ಬಳಕೆ.
ಸರಿಯಾದ ಉತ್ತರ ಸಕ್ಕರೆ ಬಳಕೆ. ಮುಂದಿನ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಹೃದ್ರೋಗವನ್ನು ಅಭಿವೃದ್ಧಿಪಡಿಸುವ ಅಪಾಯಕಾರಿ ಅಂಶವಾಗಿದೆ? ಆಪ್ಷನ್ ಎ ನಿಯಮಿತ ವ್ಯಾಯಾಮ, ಆಪ್ಷನ್ ಬಿ ಅಧಿಕ ಕೊಲೆಸ್ಟ್ರಾಲ್ ಮಟ್ಟಗಳು, ಆಪ್ಷನ್ ಸಿ ರಕ್ತದೊತ್ತಡ, ಆಪ್ಷನ್ ಡಿ ಸಾಕಷ್ಟು ನಿದ್ರೆ. ಸರಿಯಾದ ಉತ್ತರ ಅಧಿಕ ಕೊಲೆಸ್ಟ್ರಾಲ್ ಮಟ್ಟಗಳು. ಮುಂದಿನ ಪ್ರಶ್ನೆ, ಅಧಿಕ ರಕ್ತದೊತ್ತಡಕ್ಕೆ ವೈದ್ಯಕೀಯ ಪದ ಯಾವುದು? Option A hypotension, option B ಕಡಿಮೆ ರಕ್ತದೊತ್ತಡ, option C hyperthermia, option D high blood pressure. ಸರಿಯಾದ ಉತ್ತರ ಹೈ ಬ್ಲಡ್ ಪ್ರೆಷರ್. ಇಂದಿನ ಕೊನೆಯ ಪ್ರಶ್ನೆ, ಯಾವ ಪೋಷಕಾಂಶವು ದೇಹದ ಶಕ್ತಿಯ ಪ್ರಾಥಮಿಕ ಮೂಲವಾಗಿದೆ? Option A protein, option B ಕಾರ್ಬೋಹೈಡ್ರೇಟ್ಗಳು, option C ಕೊಬ್ಬುಗಳು, option D fibre. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್ಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನಮ್ಮ Learn in Kannada channel subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಕರ್ನಾಟಕ.